news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್....ಜಿಲ್ಲೆಗೆ ಮಾದರಿಯಾಗಿ ಒಗ್ಗಟ್ಟಾಗಿ ಗಣಪತಿ ವಿಸರ್ಜನೆ ನಿರ್ಣಯವನ್ನ ತೆಗೆದುಕೊಂಡ ಸಾರ್ವಜನಿಕರು. ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಪಟ್ಟಣದಲ್ಲಿ ಈ ಬಾರಿ ಎಲ್ಲ ಗಣಪತಿಗಳನ್ನ ಒಟ್ಟಾಗಿ ಒಂದೇ ದಿನ ವಿಸರ್ಜನೆಯನ್ನ ಮಾಡಲು ನಿರ್ಣಯವನ್ನ ತೆಗೆದುಕೊಂಡ ಸಾರ್ವಜನಿಕರು. ಹೊಸ ಪ್ರಯತ್ನಕ್ಕೆ ಮುನ್ನುಡಿಯನ್ನ ಬರೆದ ಕೊರಟಗೆರೆ ಪೊಲೀಸರು. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನ ಭಾವೈಕ್ಯತೆಯಿಂದ ಆಚರಿಸುತ್ತೇವೆ ಎಂದ ಸಾರ್ವಜನಿಕರು. ಕೊರಟಗೆರೆ ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಆಯೋಜಿಸಿದ್ದ ಕೊರಟಗೆರೆ ಪಟ್ಟಣ ಪಂಚಾಯಿತಿ ಸದಸ್ಯರು, ಪಟ್ಟಣದ ವಿವಿಧ ಸಂಘಗಳ ಮುಖಂಡರು, ಪ್ರತಿ ವಾರ್ಡಿನ ಗಣಪತಿ ಪ್ರತಿಷ್ಠಾಪನೆಯ ಎಲ್ಲ ಆಯೋಜಕರು ಸೇರಿದಂತೆ ಹಲವರ ಸಭೆಯನ್ನ ಕರೆಯಲಾಗಿತ್ತು. ಸಭೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬವನ್ನ ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದಯುತವಾಗಿ ಆಚರಿಸುವಂತೆ ಕೋರಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಅವರು ಮಾತನಾಡಿ, ವಾರ್ಡುಗಳಲ್ಲಿ ಗಣಪತಿ ದೇವರನ್ನ ಸಾರ್ವಜನಿಕವಾಗಿ ಪ್ರತಿಷ್ಠಾಪಿಸಿದ ನಂತರ ಇಲಾಖೆಯ ನಿಯಮ ಮತ್ತು ಷರತ್ತುಗಳ ಅನ್ವಯದಂತೆ ನಡೆದುಕೊಳ್ಳಬೇಕು. ಸೌಹಾರ್ದತೆ ಮತ್ತು ಶಾಂತಿ ಪಾಲನೆ ಅತಿ ಮುಖ್ಯವಾದದ್ದು. ಆದ್ದರಿಂದ ಎಲ್ಲ ಆಯೋಜಕರು, ಮುಖ್ಯವಾಗಿ ಯುವಕರು ಗಣಪತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ವಿಸರ್ಜನೆಯ ನಿಯಮ ಬದ್ಧ ಮತ್ತು ಶಾಂತಿಯಿಂದ ಪಾಲಿಸಬೇಕು ಎಂದು ಹೇಳಿದರು. ಸಬ್ ಇನ್ಸ್ಪೆಕ್ಟರ್ ಚೇತನ್ ಮಾತನಾಡಿ, ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಈ ವರ್ಷದ ಗಣಪತಿ ಪ್ರತಿಷ್ಠಾಪನೆ ಊರಿನ ಎಲ್ಲ ಮುಖಂಡರ ತೀರ್ಮಾನದ ಮೇರೆಗೆ 11 ದಿನಗಳ ಸಮಯವನ್ನ ನಿಗದಿಪಡಿಸಲಾಗಿದೆ. ಈ 11 ದಿನಗಳಲ್ಲಿ ಯಾವ ಸಂಘದವರು ಯಾವಾಗ ಬೇಕಾದರೂ ಗಣಪತಿಯನ್ನ ಕದಲಿಸಿದ್ರು ಅದನ್ನ 11 ದಿನಗಳು ಮುಗಿಯುವವರೆಗೆ ಊರಿನ ದೊಡ್ಡ ಗಣಪತಿ, ಕಟ್ಟೆ ಗಣಪತಿ ಅಥವಾ ಇತರ ಗಣಪತಿ ಬಳಿ ಇಡಬೇಕು ಮತ್ತು ಪಟ್ಟಣದ ಎಲ್ಲಾ ಗಣಪತಿಗಳು ಕಡ್ಡಾಯವಾಗಿ ಸೆಪ್ಟೆಂಬರ್ 18ರ ಬುಧವಾರದಂದು ವಿಸರ್ಜನೆಯನ್ನ ಮಾಡಬೇಕು. ವಿಸರ್ಜನೆಯ ಸಂಪೂರ್ಣ ರೂಪುರೇಷೆಗಳನ್ನು ಎಲ್ಲ ಗಣಪತಿ ಆಯೋಜಕರು, ಪಟ್ಟಣ ಪಂಚಾಯಿತಿ ಸದಸ್ಯರು, ಮುಖಂಡರ ಜೊತೆಗೆ ರೂಪಿಸಲಾಗಿದೆ ಎಂದು ಹೇಳಿದರು. ಪೊಲೀಸ್ ಇಲಾಖೆಯ ಸೂಕ್ತ ಬಂದೋಬಸ್ತ್ನೊಂದಿಗೆ ಗಣಪತಿಗಳನ್ನು ತಾಲೂಕು ಆಡಳಿತ ಮತ್ತು ಪಟ್ಟಣ ಪಂಚಾಯಿತಿ ನಿಗದಿಪಡಿಸಿದ ಜಾಗಗಳಲ್ಲಿ ಸುರಕ್ಷಿತವಾಗಿ ಗಂಗೆಯಲ್ಲಿ ವಿಸರ್ಜಿಸಲಾಗುವುದು. ಈ ನಿಯಮ ಕಡ್ಡಾಯವಾಗಿದ್ದು ಇದಕ್ಕೆ ಎಲ್ಲರೂ ಒಪ್ಪುವಂತೆ ಮನವಿಯನ್ನ ಮಾಡಿದರು. ಅಂತಿಮವಾಗಿ ಪಟ್ಟಣದ ಎಲ್ಲಾ ಗಣಪತಿಗಳನ್ನ ಸೆಪ್ಟೆಂಬರ್ 18ರ ಬುಧವಾರದಂದು ವಿಸರ್ಜಿಸಲು ಎಲ್ಲಾ ಮುಖಂಡರು, ಸಾರ್ವಜನಿಕರು ಒಗ್ಗಟ್ಟಿನಿಂದ ನಿರ್ಣಯಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪಿಎಸ್ಐ ಬಸವರಾಜು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕೆಆರ್ ಓಬಳರಾಜು, ಕೆಎನ್ ಲಕ್ಷ್ಮೀನಾರಾಯಣ, ನಟರಾಜು, ನಂದೀಶ್, ಪತ್ರಕರ್ತ ಅಧ್ಯಕ್ಷ ಪುರುಷೋತ್ತಮ್ ಸೇರಿದಂತೆ ಮುಖಂಡರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ನಮ್ಮ ಭಾರತದ.
ಮಣ್ಣಲ್ಲೇ ನಮ್ಮ ಇತಿಹಾಸವನ್ನು ನಾವು ನೋಡ್ಬೋದು. ಇವತ್ತೇ ನಾವು ಈಗ ಅಣ್ಣ ತಮ್ಮರಾಗಿ ಅಕ್ಕಪಕ್ಕ ಕೂತಿದ್ದೀವಿ. ಯಾವುದೇ ಜಾತಿ, ಧರ್ಮ, ವರ್ಣ ಭೇದಗಳಿಲ್ಲದೆ ಹಬ್ಬಗಳನ್ನು ಆಚರಣೆ ಮಾಡೋದಾಗ್ಲಿ, ಸಂಪ್ರದಾಯಗಳನ್ನ ಆಚರಣೆ ಮಾಡೋದಾಗ್ಲಿ, ಗೌರವಿಸೋದಾಗ್ಲಿ, ಅದು ನಮ್ಮ ರಕ್ತದಲ್ಲಿ ಬಂದ್ಬಿಟ್ಟಿದೆ. ಈಗ ನಾನು ಒಬ್ಬ ತಹಶೀಲ್ದಾರ್ ಆಗಿ ಅಥವಾ ನಮ್ಮ ಅನಿಲ್ ಸರ್ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಹೇಳುವಂಥದ್ದು ಏನಿಲ್ಲ. ಇಲ್ಲಿ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದೀವಿ. ತಮಗೆ ನಾವೆಲ್ಲರೂ ಹಂಗಿದೀವಿ. ಇಂಥ ನಮ್ಮ ಕೈ ಮೀರಿದಂತ ಪರಿಸ್ಥಿತಿಗಳು ಯಾವಾಗ ಬರ್ತವೆ ಅಂತಂದ್ರೆ, ನಮ್ಮಲ್ಲಿ ಈಗ ಇರೋನು ಬೇರೊಬ್ಬನು ಯಾವಾಗ ಬಂದಿರ್ತಾನೆ, ಕೆಟ್ಟ ಹುಳಗಳು ಬಂದು ಸೃಷ್ಟಿ ಮಾಡಕ್ ಹೋಗುತ್ತೆ. ನಮ್ಮ ನಿಮ್ಮ ಮಧ್ಯೆ, ಅಂದ್ರೆ ಯಾವುದೇ ಗುಂಪುಗಳ ಮಧ್ಯೆ ಒಂದು ಬೆಂಕಿ ಹಚ್ಚುವ ಕೆಲಸವನ್ನ ಮಾಡುತ್ತೆ. ಅಂತದಕ್ಕೆ ಯಾವುದಕ್ಕೆ ಆಸ್ಪದ ಇತಿಹಾಸದಲ್ಲೂ ಕೂಡ ನಾವು ಎಲ್ಲೂ ನೋಡಿಲ್ಲ ಕೊರಟಗೆರೆ ತಾಲೂಕಲ್ಲಿ. ಮುಂಬರುವ ಭವಿಷ್ಯದಲ್ಲೂ ಕೂಡ ನೋಡಬಾರದು ಅಂತ ಒಂದೇ ಒಂದು ಕಾಳಜಿ ನಮ್ದು ನಮ್ಮ ತಾಲೂಕು ಆಡಳಿತದಿಂದ ಅಷ್ಟೇ.
ನಿಲ್ಲಿಸ್ಬಿಟ್ಟು 3 ದಿವಸಕ್ಕೆ ಒಂದು ಪ್ರೊಸೆಷನ್ ಮಾಡ್ತೀರಿ, 5ನೇ ದಿವಸಕ್ಕೆ ಒಂದು ಪ್ರೊಸೆಷನ್ ಮಾಡ್ತೀರಿ, 9ನೇ ದಿವಸಕ್ಕೆ ಒಂದು ಪ್ರೊಸೆಷನ್ ಮಾಡ್ತೀರಿ. ಈ ಭಾಳ ಕಡೆ ಏನಾಗಿದೆ, ಈಗ ನಾನು ದಾವಣಗೆರೆಯಲ್ಲಿ ಮಾಡಿದೆ. ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ನಾವು ಒಂದು ದಿನ ಫುಲ್ಲು ಬರೀ ಬಂದೋಬಸ್ತ್ ಅದನ್ನೇ ಮಾಡ್ತೀವಿ ದಾವಣಗೆರೆಯಲ್ಲಿ. ನಾವೇನ್ ಮಾಡ್ತೀವಿ ಅಂದ್ರೆ, ಅಥವಾ ಬೆಂಗಳೂರಲ್ಲಿ ಆಗ್ಬೋದು, ನಮ್ಮ JC ನಗರಕ್ಕೆ ಬಂದ್ರೆ ನೀವು ಅಲ್ಲಿ ಎಲ್ಲಾ ಗಣೇಶನೂ ಒಂದು ರಸ್ತೆಗೆ ಬರುತ್ತೆ. ಬಂದು ಆ ಗಣೇಶನ ರಾತ್ರಿ ಎಲ್ಲ ನಾವು ಪ್ರೊಸೆಷನ್ ಮಾಡ್ತೀವಿ. ಆ ರೀತಿಯಾಗಿ ನೀವೆಲ್ಲರೂ ಗಣೇಶ ಏನ್ ಕೂಡಿಸ್ತಾ ಇದ್ರಿ, ನಿಮ್ಮ ಗಣೇಶನ ಇನ್ಸಿಸ್ಟ್ ಮಾಡ್ತಾ ಇದೀವಿ, ಎಲ್ಲರೂ ಸೇರಿ ಒಂದೇ ದಿನ ಒಂದು ರೂಟ್ ಇಟ್ಕೊಳ್ಳೋಣ. ಆ ರೂಟಲ್ಲಿ ಎಲ್ಲಾ ಗಣೇಶ ಪ್ರೊಸೆಷನ್ ಬರಲಿ, ಇಡೀ ಊರೆಲ್ಲ ಒಂದು ಪ್ರೊಸೆಷನ್ ಮಾಡಿದಾಗ ಒಂದು ಹಬ್ಬದ ವಾತಾವರಣ ಇರುತ್ತೆ. ಮತ್ತೆ ನಮಗೂ ಎಲ್ಲ ಗಣೇಶನ ಅವತ್ತು ಬಿಡೋಣ. ಇಲ್ಲ ಅಕಸ್ಮಾತ್ ಇಲ್ಲ ಸರ್, ನಾವು ಪೆಂಡಾಲ್ ಆಗಿರೋದು 3ನೇ ದಿವಸ 4 ದಿವಸ ಅಂತಂದ್ರೆ, ಯಾವ್ದನ ಒಂದು ದೊಡ್ಡ ಗಣಪತಿ ಎಲ್ಲಿರುತ್ತೆ, ಒಂದು ಅಥವಾ ಎರಡು, ಎಲ್ಲ ಗಣೇಶನ್ ತಂದು ಆ 3ನೇ ದಿವಸನ ಅಥವಾ 5ನೇ ದಿವಸ ಅಲ್ಲಿ ಬಿಟ್ಬಿಡಿ. ಆಮೇಲೆ ಅವತ್ತು ಪ್ರೊಸೆಷನ್ ನ ಎಲ್ಲರೂ ಒಂದೇ ದಿವಸ ಅದನ್ನ ಪ್ರೊಸೆಷನ್ ಮಾಡುವಂತ ಪರಿಪಾಠ ಸ್ಟಾರ್ಟ್ ಮಾಡ್ಬೋದು ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನಾನ ಇದ್ರೆ ಅದನ್ನ ಹೇಳ್ಬೋದು ಈಗ.
ಇರೋ ಪ್ರಶ್ನೆ. ಹಾಗಾಗಿ ಇಲ್ಲಿಗೂ ಪರ್ಮಿಷನ್ ಸಿಗೋ ಹಾಗೆ ಆಗ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಹೇಳ್ಬೇಕು. ಅದಕ್ಕೆ ಪೂರಕವಾದಂತ ವಾತಾವರಣ ಏನ್ ಬಿಲ್ಡ್ ಆಗ್ಬೇಕು ಅನ್ನೋದು ನೀವು ತಿಳಿಸ್ಬೇಕು.
ಸಿರಾ, ತಿಪಟೂರು, ತುಮಕೂರು ಅಲ್ಲೆಲ್ಲ ಹೋಮ್ ಮಿನಿಸ್ಟರ್ ಅಲ್ಲ MLA, ಇದು ಹೋಮ್ ಮಿನಿಸ್ಟರ್ MLA.
ಆಗ್ಲಿ ಸರ್.
ಸೇರಿಕೊಂಡು ನಾವು ಅದನ್ನ ಮಾಡೋಣ ಅಂತ ಹೇಳಿ ಒಂದು ಹೊಸ ಪ್ರಯತ್ನ, ಒಬ್ಬ ಶಿವನ ಸುತ್ತಲೂ ಸುಬ್ರಹ್ಮಣ್ಯ ಮತ್ತು ಇತ್ಯಾದಿಗಳನ್ನ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಜೊತೆಗೆ ನಾವು ಕಾರ್ಯಕ್ರಮಗಳನ್ನ ಅಷ್ಟೇ ಆಯೋಜನೆ ಯಾವ ತರ ಮಾಡ್ಕೊಂಡಿದ್ದೀವಿ ಅಂದ್ರೆ, ಈ ಸತ್ಯ ಗಣಪತಿ ಬಿಟ್ಟಾದ ನಂತರ ಮಾರನೇ ದಿವಸ ಅನ್ನ ಸಂತರ್ಪಣೆ, ಅಲ್ಲ, ಮಾರನೇ ದಿವಸ ಒಂದು ಗಣಪತಿ ಹೋಮ ಸಾರ್ವಜನಿಕವಾಗಿ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಸರ್ ಅಲ್ಲಿ. ಯಾಕೆಂದ್ರೆ ಎಲ್ಲರೂ ಡಿಜೆ ಅಂತೆ, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ಯಾದಿಗಳು ಮತ್ತು ಆರ್ಕೆಸ್ಟ್ರಾ ಇತ್ಯಾದಿಗಳನ್ನ ಮಾಡ್ತಾ ಇರ್ತಾರೆ. ನಾವು ಒಂದು ಸಣ್ಣ ಒಂದು ಗಣಪತಿ ಹೋಮ ಸಾರ್ವಜನಿಕವಾಗಿ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದು 18, 19ನೇ ತಾರೀಕು ಅಲ್ಲಿ ಇಟ್ಕೊಂಡಿದ್ದೇವೆ. 20ನೇ ತಾರೀಕು ಅನ್ನ ಸಂತರ್ಪಣೆ ಅಲ್ವಾ?
ನಿರ್ವಹಿಸಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಎಲ್ಲ ತಮ್ಮ ಗಮನಕ್ಕೆ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ದಯಮಾಡಿ ಕೊರಟಗೆರೆ ಪಟ್ಟಣದ ವ್ಯಾಪ್ತಿಯಲ್ಲಿ ಇವತ್ತಿಗೂ ಸಹ ಯಾವುದೇ ರೀತಿಯಾದಂತಹ ಸಮಸ್ಯೆ ಬಂದಿಲ್ಲ. ಒಳ್ಳೆಯ ರೀತಿಯಾಗಿ ಎಲ್ಲ ಗಣೇಶೋತ್ಸವ ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದಿನ ದಿನಗಳು ಸಹ ಒಳ್ಳೆಯ ರೀತಿಯಲ್ಲಿ ಒಂದು ಗಣೇಶೋತ್ಸವ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನದಾಗಿ ಏನು ಸಾಂಪ್ರದಾಯಿಕವಾಗಿ ಗಣೇಶ ಪ್ರತಿಷ್ಠಾಪನೆ ಆಗಲಿ, ವಿಸರ್ಜನೆ ಕಾರ್ಯಕ್ರಮಗಳು ಚೆನ್ನಾಗಾಗಲಿ, ಆಮೇಲೆ ಮಾಡ್ತಕ್ಕಂಥ ವ್ಯವಸ್ಥೆಯೂ ಸಹ ಸಂಪೂರ್ಣವಾಗಿ ವ್ಯವಸ್ಥಿತವಾಗಿರಲಿ. ಏನು ಆಯೋಜಕರು ತಾವು ಬಂದಿರ್ತೀರಿ, ಕಷ್ಟ ಬಿದ್ದು ನಾಲ್ಕಾರು ಜನ ಜೊತೆ ಕೂಡಿ ತಾವೆಲ್ಲರೂ ಸಹ ಈ ಒಂದು ಗಣೇಶ ಪ್ರತಿಷ್ಠಾಪನೆ ಕಷ್ಟ ಬಿದ್ದು ನೀವು ತಾವು ಮಾಡಿರ್ತೀರಿ. ಆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ತಮಗೂ ಗೊತ್ತಿರ್ತದೆ, ಆಯೋಜಕರಿಗೂ ಗೊತ್ತಿರುತ್ತೆ. ಆದ್ರೆ ಪ್ರತಿಷ್ಠಾಪನೆ ಮಾಡಿದ ನಂತರದ ದಿನಗಳಲ್ಲಿ ಏನೇನು ಪೂಜೆ ಕಾರ್ಯಕ್ರಮಗಳೆಲ್ಲ ನೆರವೇರುತ್ತೆ.
ಏನ್ ಫಾಲೋ ಮಾಡಬೇಕಾಗಿದೆ, ಗಣಪತಿ ಇಡೋದ್ರಿಂದ ಹಿಡಿದು ಡಿಸ್ಪೋಸಲ್ ವರೆಗೂ ಕೂಡ ಏನೇನು ಕ್ರಮ ತಗೋಬೇಕು, ಏನೇನು ಮುಂಜಾಗ್ರತಾ ಕ್ರಮ ತಗೋಬೇಕು ಅಂತ ಹೇಳಿ ತಮ್ಗೆಲ್ಲರೂ ಕೂಡ ತಿಳಿಸ್ಕೊಡೋಕ್ಕೋಸ್ಕರ ನಮ್ಮ ಕೊರಟಗೆರೆ ವೃತ್ತ ನಿರೀಕ್ಷಕ ಅನಿಲ್ ಸರ್ ಬಂದಿದ್ದಾರೆ. ಅವರಿಗೆ ಕೊರಟಗೆರೆ ಪೊಲೀಸ್ ಠಾಣೆ ವತಿಯಿಂದ ತುಂಬ ಹೃದಯದ ಸ್ವಾಗತ. ವಯಸ್ಸು ಮತ್ತೆ ಯಾರು ಇದ್ದೀರಿ ಮುಖಂಡರು, ಅದನ್ನ ತಿಳಿಸ್ಕೊಟ್ರೆ ಸಾಹೇಬ್ರು ನೋಟ್ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಫಸ್ಟ್ ರೂಲ್ಸ್ ಹೇಳ್ಬಿಡ್ರಿ, ಆಮೇಲೆ ಅಭಿಪ್ರಾಯ.
ತಪ್ಪಿಸಲು ಅಗ್ನಿಶಾಮಕ ದಳದವರು ಸೂಚಿಸುವ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವುದು. ಎರಡನೇದು, ಪ್ರತಿಷ್ಠಾಪನೆ ಸ್ಥಳಗಳಲ್ಲಿ ಅಗತ್ಯ ಸಂಖ್ಯೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಪೂರ್ಣ ಕವರೇಜ್ ಆಗುವ ರೀತಿಯಲ್ಲಿ ಅಳವಡಿಸಬೇಕು. ಮುಖ್ಯವಾಗಿ ಗಣೇಶ ಮೂರ್ತಿ ಮತ್ತು ಪ್ರವೇಶ ದ್ವಾರಗಳು. ವಿಸರ್ಜನೆ ಮಾಡುವವರೆಗೂ ಬ್ಯಾಕಪ್ ಇರಬೇಕು. ಗಣೇಶ ಮಂಟಪಗಳಿಂದ ವಾಹನ ಸಂಚಾರಕ್ಕೆ, ಅದರಲ್ಲೂ ಕೂಡ ಸಾರ್ವಜನಿಕರ ಸಂಚಾರಕ್ಕೆ ಮತ್ತು ಅಗ್ನಿಶಾಮಕ ವಾಹನಗಳ ಸಂಚಾರಕ್ಕೆ ಅಡೆತಡೆಯಾಗುವಂತೆ ಮಂಟಪಗಳನ್ನು ನಿರ್ಮಿಸಕೂಡದು ಹಾಗೂ ಅಗ್ನಿ ಅನಾಹುತಗಳಿಗೆ ಆಸ್ಪದವಾಗದಂತೆ ಮಂಟಪಗಳನ್ನು ನಿರ್ಮಿಸುವುದು. ಅಲ್ಲದೆ ದ್ವಾರ ಮುಚ್ಚಲ್ಪಡುವ ಮಂಟಪಗಳನ್ನು ನಿರ್ಮಿಸಕೂಡದು. ಆಕಸ್ಮಿಕ ಅಗ್ನಿ ಅನಾಹುತ ಸಂಭವಿಸಿದ ಸಮಯದಲ್ಲಿ ಉಪಯೋಗಿಸಬಹುದಾಗಿ ಕನಿಷ್ಠ ಪ್ರಮಾಣದ ಅಗ್ನಿಶಾಮಕ ಉಪಕರಣಗಳನ್ನು, ಕೆಲವು ಬ್ಯಾರೆಲ್ಗಳಲ್ಲಿ ನೀರು, ಮರಳು ಸಂಗ್ರಹಿಸಿ ಇಟ್ಟುಕೊಳ್ಳುವುದು. ಪ್ರತಿ ಪೆಂಡಾಲ್ಗಳಲ್ಲಿ ಬೆಂಕಿ ನಂದಿಸುವ ಸಾಧಕಗಳನ್ನು ಸಾಕಷ್ಟು ಇಟ್ಟುಕೊಳ್ಳುವುದು. ಮಂಟಪಗಳಿಗೆ ಆಗಮಿಸುವಂತಹ ಭಕ್ತರಿಂದ, ಸಾರ್ವಜನಿಕರಿಂದ ಒತ್ತಾಯವಾಗಿ ಚಂದ ಶುಲ್ಕ, ಪ್ರವೇಶ ಶುಲ್ಕ ಹಾಗೂ ಲಾಟರಿ ಮೂಲಕ ಹಣ ಪಡೆಯದಂತೆ ನೋಡಿಕೊಳ್ಳುವುದು. ದರ್ಶನಕ್ಕೆಂದು ಆಗಮಿಸುವ ಸಾರ್ವಜನಿಕರಿಗೆ ಹೋಗಿ ಬರಲು ಸಾಕಷ್ಟು ಸ್ಥಳಾವಕಾಶ ಮಾಡಿಕೊಡುವುದು.
news karnataka 1 ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.